ಜೋಕೆ. ಅದೆಷ್ಟೋ ಪ್ರತಿಭೆಗಳು ಅಸುನೀಗುತ್ತಿವೆ, ತುಸು ಗಮನವ ಹರಿಸುವವರಿಲ್ಲ. ಅವರವರ ಪಾಡಿಗದು ಆತ್ಮಹತ್ಯೆಯೇ ಸರಿ, ಅವರವರ ಪಾಡಿಗದು ಆತ್ಮಹತ್ಯೆಯೇ ಸರಿ. ಆದರೆ ನೀವೇ ಕೊಲೆ ಮಾಡಿದಿರಲ್ಲ ಜೋಕೆ. ಭಾಗ್ಯ ಬಿಡಿ, ತುತ್ತೊಂದು ಕೈಗೂ ದಕ್ಕುತ್ತಿಲ್ಲ. ಮತ್ತು ಮಸಲತ್ತು ಮಾಡಿ ಕಸಿದಿದ್ದೀರ, ಮತ್ತು ಮಸಲತ್ತು ಮಾಡಿ ಕಸಿದಿದ್ದೀರ. ಹಸಿವಿನಿಂದ ಹಪಹಪಿಸಿ ಪರಿತಪಿಸಿದರಿಲ್ಲ, ಹಸಿವಿನಿಂದ ಹಪಹಪಿಸಿ ಪರಿತಪಿಸಿದರಿಲ್ಲ. ಗತ್ತೋ ಗಮ್ಮತ್ತೋ ನಡೆಸಿದ್ದೀರ. ನಿಮಗಂತೂ ಹಬ್ಬದೂಟ. ಬೊಗಸೆ ನೀರು ಕುಡಿದು ಹಸಿ ನುಂಗಿಸಿಕೊಂಡಿದ್ದಾರೆ ಜೋಕೆ. ಅದೆಷ್ಟು ದಿನ ನಡೆಸುವಿರಿ ಭಂಡ ಬಡಿವಾರ ಜೋಕೆ? ಮುಖವಾಡ ಕಳಚಿತು. ನೀವಿಚ್ಛಿಸಿದ ಸಮಯವದು, ನೀವಿಚ್ಛಿಸಿದ ಸಮಯವನ್ನು ತೋರದು ಗಡಿಯಾರ, ನೀವಿಚ್ಛಿಸಿದ ಸಮಯವನ್ನು ತೋರದು ಗಡಿಯಾರ. ಬೇಕೆ ನಿಖರತೆ ರುಜುವಾತು. ಅವರಿಗೂ ಕಾಲ ಬಂದಿತ್ತು, ಅವರಿಗೂ ಕಾಲ ಬಂದಿತ್ತು ಎಂದು ಕಾಯುತ್ತಲಿದ್ದಾರೆ. ಮುಂದಿಹುದು ಮಾರಿ ಹಬ್ಬ ಜೋಕೆ. ಗರ್ವದ ಗೊಗ್ಗೆ ತುಂಬಿದ ಕಿವಿಗಳಿಗೇನು ಕೇಳದು, ಗರ್ವದ ಗೊಗ್ಗೆ ತುಂಬಿದ ಕಿವಿಗಳಿಗೇನು ಕೇಳದು. ನಿರ್ಲಕ್ಷಿಸಿ ನಿರುತ್ತರರಾಗಿ ಮತ್ತಾವುದಕ್ಕೋ ಕಿವಿಗೊಡುವಿರಿ. ಎಷ್ಟು ದಿನ ಕಿವುಡರಂತೆ ನಟಿಸುವಿರಿ, ಎಷ್ಟು ದಿನ ಕಿವುಡರಂತೆ ನಟಿಸುವಿರಿ? ಕಲ್ಲೆದೆಯಂತೂ ಕರಗುವುದು ಕನಸಿನ ಮಾತು, ನಿಮ್ಮ ಕಲ್ಲೆದೆಯಂತೂ ಕರಗುವುದು ಕನಸಿನ ಮಾತು. ಇನ್ನು ಮುಂದೆ ನಿಮಗೆಲ್ಲಿ ನಿದ್ರೆ ಜೋಕೆ? ನಯ ನಾಜೂಕಿನಿಂದಲೇ ವಂಚಿಸುತ್ತೀರಿ, ನಯ ನಾಜೂಕಿನಿಂದಲೇ ವಂಚಿಸುತ್ತೀರಿ. ಮುಖದ ಮುಂದೆ ಅಮಾಯಕರು. ನಿಮಗೆ ನೀವೇ ಕೇಳಿಕೊಳ್ಳಿ, ನಿಮಗೆ ನೀವೇ ಕೇಳಿಕೊಳ್ಳಿ, ಸಂಚು ನಡೆಸಿದ್ದೀರಿ. ಇರಿದ ಕತ್ತಿಗಿಲ್ಲ ಬೆರಳಚ್ಚುಗಾರರು, ಇರಿದ ಕತ್ತಿಗಿಲ್ಲ ಬೆರಳಚ್ಚುಗಾರರು. ಕರ್ಮ ಯಾರನ್ನು ಬಿಡದು, ಈ ಕರ್ಮ ಯಾರನ್ನು ಬಿಡದು ಎಂಬ ನಂಬಿಕೆಯಲ್ಲಿದ್ದಾರೆ. ಮುಗಿಯಲಿದೆ ಅಧ್ಯಾಯ, ಆರಂಭವಾಗಲಿದೆ ಹೊಸ ಸೃಷ್ಟಿಯ ಅವತಾರ. ಅವಕಾಶಕ್ಕಾಗಿ ಧನ್ಯವಾದ.